ತುಮಕೂರಿನಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಹಿಂದೂ ಮುಸ್ಲಿಂ ಅಣ್ಣ ತಮ್ಮಂದಿರ ನಂತೆ ಶಾಂತಿಯುತವಾಗಿ ಭವ್ಯಕತೆಯಿಂದ ಅದ್ಧೂರಿಯಾಗಿ ತುಮಕೂರಿನಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಹಿಂದೂ ಮುಸ್ಲಿಂ ಅಣ್ಣ ತಮ್ಮಂದಿರ ನಂತೆ ಶಾಂತಿಯುತವಾಗಿ ಭವ್ಯಕತೆಯಿಂದ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು.
ಗಣಪತಿ ವಿಸರ್ಜನೆ ಆಗ್ತಿದೆ ಟೌನಾಲಿಂದ. ನಾವು ಜೋಡಿ ಮಜಾರ್ ಹಾಗೂ ಜಾಲ್ಕಾ ಮಕಾನ್ ವತಿಯಿಂದ ಎಲ್ಲ ಮುಸ್ಲಿಂ ಸಂಘಟನೆಯಿಂದ ನಾವು ಇವಾಗ ಹಾರವನ್ನು ಹಾಕಿದ್ದೀವಿ ಜೋಡಿ ಮಜಾರಿಂದ. ಅದಕ್ಕೆ ದಯವಿಟ್ಟು ಎಲ್ಲರೂ ಶಾಂತಿ ಆಗ್ಬೇಡಣ. ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಂದೇ. ನಾವು ಏನಮ್ಮ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಅಂತ ಹೇಳ್ತೀವಿ. ಗುರು ಬ್ರಹ್ಮ ಗುರು ಎಲ್ಲ ಒಂದೇ, ಸಮವಾಗಿ ನಾವು ಸಮಾನತೆಯಿಂದ ಬಾಳೋಣ. ಆ ಶಾಂತಿವಾಗಿ ಮೆರವಣಿಗೆ ನಡೀಲಿ, ಎಲ್ಲರೂ ಆಚರಿಸೋಣ. ಎಲ್ಲ ಹಬ್ಬ ಒಂದೇ, ಹಿಂದೂ ಮುಸ್ಲಿಮ್ಸ್ ಅಂತ ಎಲ್ಲ ಒಂದೇ. ನಾವೆಲ್ಲ ಒಟ್ಟಾಗಿ ಇದು ಗಣಪತಿ ಹಬ್ಬ ಆಗ್ಲಿ, ಈದ್ ಮಿಲಾದ್ ಹಬ್ಬ ಆಗ್ಲಿ, ರಂಜಾನ್ ಹಬ್ಬ ಆಗ್ಲಿ, ಉಗಾದಿ ಹಬ್ಬ ಆಗ್ಲಿ, ಒಂದೇ ಒಂದೇ ಆಗಿ ಹಿಂದೂ ಮುಸ್ಲಿಂ ಒಟ್ಟಾಗಿ ನಾವು ಆಚರಿಸೋಣ ಅಂತ ನಾನು ಕೇಳ್ಕೊಂತೀನಿ. ಹಾಗೂ ನಮ್ಮ ಕುಮಾರ್ ಹಾಗೂ ಮಂಜು ಬರಬೇಕಿತ್ತು, ಅವರು ನಮ್ಮ ಇಡೀ ಪ್ರೊಫೆಷನ್ ನಲ್ಲಿ ಇದ್ರು. ಹಾಗೂ ನಾವು ಹೋಗೋಣ ಅಂತ ನಾವು ಬಂದಿದ್ದೀವಿ. ನಾವು ಇದ್ರಲ್ಲಿ ಭಾಗ ಭಾಗವಹಿಸ್ತೀವಿ. ನಮಗೂ ಅವಕಾಶ ಕೊಡಿ ಅಂತ ನಾವು ಕೇಳ್ಕೊಂಡಿದ್ವಿ. ನಾವು ಹೋಗೇ ಹೋಗ್ತೀವಿ. ನಮ್ಮ ಅಧ್ಯಕ್ಷರು ಇದ್ದಾರೆ, ಅಕ್ರಮುಲ್ಲಾ ಖಾನ್ ಅವರು ಬಂದಿಲ್ಲ. ನಮ್ಮ ಇಸ್ಮಾಯಿಲ್ ಇದ್ದಾರೆ, ಜಿಯಾಣ್ಣ ಇದ್ದಾರೆ, ನಮ್ಮ ಬಸವಣ್ಣ ಅಕ್ಸರಿ, ಫಯಾಜ್ ಕ್ಯಾಲ್ಗಿ, ಖಾಲಿದ್.